Welcome to my dear first semester students, Sociology subject. I am H.S. Torgal sir. ನಾವು ಈ ಒಂದು ಮೊದಲನೇ ಚಾಪ್ಟರ್ ನೋಡ್ತಾ ಇದ್ದೀವಿ. ಆ ಮೊದಲನೇ ಚಾಪ್ಟರ್ದಲ್ಲಿ ಸಮಾಜಶಾಸ್ತ್ರದ ಮೀನಿಂಗು, ಡೆಫಿನೇಷನು, ಅದರ ಒಂದು ಕ್ಯಾರೆಕ್ಟರ್ಸು ಮತ್ತು ಅದರ ಒಂದು origin and development of society, ಅದರ ಒಂದು ಸೋಷಾಲಜಿ, ಸಿಗ್ನಿಫಿಕೇಷನ್ ಆಫ್ ಸೋಷಾಲಜಿ ಅನ್ನ ಏನೈತ್ರಿ ನೋಡುವಂಥದ್ದು. ಮೊದಲನೇ ಚಾಪ್ಟರ್ದಲ್ಲಿ ಇವೆಲ್ಲ ಅಂಶಗಳು ಬರ್ತಾ ಹೋಗ್ತವೆ. ಅದರಲ್ಲಿ ನಾವೀಗ ಇವತ್ತಿನ ಕ್ಲಾಸಲ್ಲಿ ನೋಡುವಂಥದ್ದು 1.3 ಅಥವಾ ಮೊದಲನೇ ಚಾಪ್ಟರ್ದಲ್ಲಿ 3 ಪಾಯಿಂಟ್ ಮೂರನೇ ಪಾಯಿಂಟು ಸಿಗ್ನಿಫಿಕೇಷನ್ಸ್ ಆಫ್ ಸೋಷಾಲಜಿ, ಇಂಪಾರ್ಟೆನ್ಸ್ ಅಂತೂ ಕರಿತಾ ಹೋಗ್ತಾರೆ ಅದಕ್ಕೆ ಇಂಗ್ಲೀಷ್ನಲ್ಲಿ. ಸಿಗ್ನಿಫಿಕೇಷನ್ ಮತ್ತು ಇಂಪಾರ್ಟೆನ್ಸ್ ಅಂದರೆ ಎರಡೂ ಒಂದೇ ವಿದ್ಯಾರ್ಥಿಗಳೇ. ಇಲ್ಲಿ ಸಿಗ್ನಿಫಿಕೇಷನ್ಸ್ ಆಫ್ ಸೋಷಾಲಜಿ ಅಥವಾ ಇಂಪಾರ್ಟೆನ್ಸ್ ಆಫ್ ಸೋಷಾಲಜಿ, ಸಮಾಜಶಾಸ್ತ್ರದ ಮಹತ್ವ ಅಂತೇಳಿ ಕರೀತಾ ಹೋಗ್ತಾರೆ ಕನ್ನಡದಲ್ಲಿ. ಈ ಒಂದು ಸಮಾಜಶಾಸ್ತ್ರದ ಅದರ ಉಪಯುಕ್ತತೆ, ಅದರ ಒಂದು ಮಹತ್ವ ಎಷ್ಟಿದೆ ನಮ್ಮ ಸಮಾಜದ ಮೇಲೆ ಅಥವಾ ನಮ್ಮ ಒಂದು ಏನ್ರಿ ಈ ಒಂದು ಭಾರತೀಯ ಸಮಾಜದಲ್ಲಿ ಅಥವಾ ಈ ಒಂದು ಸಮಾಜಶಾಸ್ತ್ರದ ಮಹತ್ವತೆಗಳು ಯಾವ ರೀತಿಯಾಗದಾವ ಅನ್ನೋಂಥ ನೋಡ್ತಾ ಹೋದಾಗ, ಮಾನವ ಸಮಾಜದ ವೈಜ್ಞಾನಿಕ ವಿಶ್ಲೇಷಣೆ ಹಾಗೂ ಸಾಮಾಜಿಕ ಸಮಸ್ಯೆಗಳ ವೈಜ್ಞಾನಿಕ ಅಧ್ಯಯನ ಶತಮಾನದ ಅವಶ್ಯಕತೆಯಾಗಿದೆ. ಏನ್ರಿ, ಮಾನವ ಸಮಾಜದ ವೈಜ್ಞಾನಿಕ ವಿಶ್ಲೇಷಣೆ ಹಾಗೂ ಸಾಮಾಜಿಕ ಸಮಸ್ಯೆಗಳ ವೈಜ್ಞಾನಿಕ ಅಧ್ಯಯನ ಇಡೀ ಶತಮಾನಗಳ ಒಂದು ಏನೈತ್ರಿ ಶತಶತಮಾನಗಳ ಒಂದು ಅವಶ್ಯಕತೆಯಾಗಿದೆ ಅಂತೇಳಿ ನೋಡ್ತಾ ಹೋಗ್ಬೋದು. 19ನೇ ಶತಮಾನದ ನಂತರವೇ ಸಾಮಾಜಿಕ ಬಾಂಧವ್ಯಗಳ ಪ್ರಕ್ರಿಯೆಗಳ ಮತ್ತು ಸಾಮಾಜಿಕ ವಿದ್ಯಮಾನಗಳ ಸುವ್ಯವಸ್ಥಿತ ಅಭ್ಯಾಸವು ಪ್ರಾರಂಭವಾಗಿದ್ದು ಅಥವಾ ಪ್ರಾರಂಭವಾಗಿದೆ ಅಂತೇಳಿ ಹೇಳ್ತಾ ಹೋಗ್ಬೋದು. ಏನ್ರಿ, ಈ ಒಂದು ಸಮಾಜಶಾಸ್ತ್ರದ ಒಂದು ಅಧ್ಯಯನ ಅಥವಾ ಈ ಒಂದು ಸಾಮಾಜಿಕ ಬಾಂಧವ್ಯಗಳು ಅಥವಾ ಪ್ರಕ್ರಿಯೆಗಳ ಮತ್ತು ಸಾಮಾಜಿಕ ವಿದ್ಯಮಾನಗಳು ಸುವ್ಯವಸ್ಥಿತೆಗೆ ಬಂದಿದ್ದು ಯಾವಾಗ ಅಂದರೆ ಈ ಒಂದು 19ನೇ ಶತಮಾನದ ನಂತರ ಅಂತೇಳಿ ಹೇಳ್ತಾ ಹೋಗ್ತಾರೆ. ಪ್ರೊಫೆಸರ್ ಬೀಚರು ಹೇಳುವಂತೆ ಆಧುನಿಕ ಸಂಕೀರ್ಣ ಸಮಾಜದಲ್ಲಿಯೇ ವಿವಿಧ ಸಮಸ್ಯೆಗಳ ಅಧ್ಯಯನದಿಂದ ಸಮಾಜಶಾಸ್ತ್ರವು ಎಲ್ಲರ ಮನಸ್ಸಿನ ಮೇಲೆ ಪ್ರತ್ಯಕ್ಷ ಪ್ರಭಾವ ಬೀರಿದೆ. ಏನ್ರಿ, ಪ್ರೊಫೆಸರ್ ನಮ್ಮ ಸಮಾಜಶಾಸ್ತ್ರಜ್ಞರಾದಂಥ ಪ್ರೊಫೆಸರ್ ಬೀಚರು ಹೇಳುವಂತೆ ಆಧುನಿಕ ಸಂಕೀರ್ಣ ಸಮಾಜದಲ್ಲಿ ವಿವಿಧ ಸಮಸ್ಯೆಗಳು, ನಮ್ಮ ಭಾರತದ ಒಂದು ವಿವಿಧ ಸಮಸ್ಯೆಗಳು ಅಥವಾ ಸಮಾಜಶಾಸ್ತ್ರದ ವಿವಿಧ ಸಮಸ್ಯೆಗಳಂದರೆ ಈ ಒಂದು ಏನಿದ್ರೆ ಈ ಭ್ರಷ್ಟಾಚಾರ, ಬಡತನ, ನಿರುದ್ಯೋಗ, ವೇಶ್ಯಾವಾಟಿಕೆ ಇಂಥವೆಲ್ಲವೂ ಸಮಸ್ಯೆಗಳು ಸಮಾಜಶಾಸ್ತ್ರವನ್ನು ಏನೈತ್ರಿ ತನ್ನ ಒಂದು ಅಧ್ಯಯನದಿಂದ ಎಲ್ಲರ ಮನಸ್ಸಿನ ಮೇಲೆ ಪ್ರತ್ಯಕ್ಷ ಪ್ರಭಾವ ಬೀರುವಂತೆ ಮಾಡ್ತದೆ ಅಂತೇಳಿ ಹೇಳ್ತಾ ಹೋಗ್ಬೋದು. ತೀರಾ ಇತ್ತೀಚಿನ ಅಥವಾ ತೀರಾ ಇತ್ತೀಚೆಗೆ ಜನ್ಮ ತಾಳಿದಂಥ ವಿಜ್ಞಾನ ಅದು ನಮ್ಮ ಸಮಾಜ ವಿಜ್ಞಾನವಾಗಿದ್ದರೂ ಅದರ ವಾಸ್ತವಿಕ ಉಪಯುಕ್ತತೆಯನ್ನು ಇಂದು ಎಲ್ಲರೂ ಗುರುತಿಸಿದ್ದಾರೆ. ಮಾನವನ ಅಗತ್ಯತೆಗಳನ್ನು ಪೂರೈಸುವ ಹಾಗೂ ಕಲ್ಯಾಣವನ್ನು ಸಾಧಿಸುವ ಸಾಧನವಾಗಿ ಸಮಾಜಶಾಸ್ತ್ರವು ಇಂದು ಬೆಳೆಯಬೇಕಾಗಿದೆ. ಏನ್ರಿ, ಸಮಾಜಶಾಸ್ತ್ರ ಯಾವ ರೀತಿಯಾಗಿ ಬೆಳೆಯಬೇಕಪ್ಪ ಅಂದರೆ ಮಾನವನ ಅಗತ್ಯತೆಗಳನ್ನು, ನೀಡ್ಸ್, ಅಗತ್ಯತೆಗಳಂದರೆ ಏನಂತೀವಿ ನಾವು? ನೀಡ್ಸ್, ಅವಶ್ಯಕತೆಗಳು ಅಥವಾ ಅಗತ್ಯತೆಗಳು ಪೂರೈಸುವ ಹಾಗೂ ಕಲ್ಯಾಣವನ್ನು ಸಾಧಿಸುವ. ಏನ್ರಿ, ಅವ ಮಾನವ ತನ್ನ ಒಂದು ಅಗತ್ಯತೆಗಳನ್ನು ಅಥವಾ ಮಾನವನಿಗೆ ಅಗತ್ಯತೆಗಳನ್ನು ಅಥವಾ ಈ ಒಂದು ಪೂರೈಸುವ ಹಾಗೂ ಕಲ್ಯಾಣವನ್ನು ಸಾಧಿಸುವಂಥ ಸಾಧನವಾಗಿ ಸಮಾಜಶಾಸ್ತ್ರ ಇಂದೇನೈತ್ರಿ ಬೆಳಿಬೇಕಾಗೈತಿ, ಬೆಳೆಯಾಕತ್ತದ ಅಂತೇಳಿ ಹೇಳ್ತಾ ಹೋಗ್ಬೋದು. ಇನ್ನೊಬ್ಬರು ಪ್ರೊಫೆಸರ್ ಗಿಡಿಂಗ್ಸ್ ಅವರ ಒಂದು ಆಶಯವು ಸಮಾಜಶಾಸ್ತ್ರದ ಉಜ್ವಲ ಭವಿಷ್ಯವನ್ನು ಒಂದೇನ್ರಿ ಭವಿಷ್ಯವನ್ನು ತೋರಿಸುವಂಥದ್ದಾಗಿತ್ತು. ಸಮಾಜಶಾಸ್ತ್ರ ಅಧ್ಯಯನದ ಒಂದು ಪ್ರಮುಖವಾದಂಥ ಒಂದು ಮಹತ್ವಗಳು ಯಾವ ರೀತಿಯಾಗಿದಾವ ಅನ್ನುವಂಥದ್ದನ್ನು ಪ್ರೊಫೆಸರ್ ಗಿಡ್ಡಿಂಗ್ಸ್ರವ್ರು ಏನೈತ್ರಿ ಇಲ್ಲೇ ಹೇಳ್ತಾ ಹೋಗ್ತಾರೆ. ಅಥವಾ ಅವರ ಒಂದು ಆಶಯ ಈ ಒಂದು ಸಮಾಜಶಾಸ್ತ್ರದ ಮಹತ್ವವನ್ನು ಗುರುತಿಸುವಂಥದ್ದು, ಉಪಯುಕ್ತತೆಯನ್ನು ಗುರುತಿಸುವಂಥದ್ದಾಗಿತ್ತು ಅಂತೇಳಿ ಹೇಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಸಮಾಜಶಾಸ್ತ್ರದ ಮಹತ್ವದಲ್ಲಿ ಅಥವಾ ಸಿಗ್ನಿಫಿಕೇಷನ್ಸ್ ಆಫ್ ಸೋಷಿಯಾಲಜಿಯಲ್ಲಿ ಫಸ್ಟ್ ಪಾಯಿಂಟ್ ಬರುವಂಥದ್ದು ಸೋಷಿಯಲ್ ಕೋಆರ್ಡಿನೇಷನ್, ಸಾಮಾಜಿಕ ಹೊಂದಾಣಿಕೆ ಅಂತೇಳಿ ಹೇಳ್ತಾ ಹೋಗ್ಬೋದು. ಸಾಮಾಜಿಕ ಹೊಂದಾಣಿಕೆ ಅಂದರೆ ಮಾನವ ಸಮಾಜವು ಪರಿವರ್ತನಶೀಲ ಮತ್ತು ನಿತ್ಯ ನೂತನವಾಗಿರುತ್ತದೆ. ಮಾನವ ಸಮಾಜ ಅನ್ನುವಂಥದ್ದು ಇದೇನೈತ್ರಿ ಪರಿವರ್ತನಶೀಲ ಮತ್ತು ನಿತ್ಯ ನೂತನವಾಗಿರ್ತದೆ ಅಂತೇಳಿ. ಮಾನವ ಸಮಾಜ ದಿನದಿಂದ ದಿನಕ್ಕೆ ಪರಿವರ್ತನೆ ಆಗ್ತಾ ಇರ್ತದೆ, ಬದಲಾವಣೆ ಆಗ್ತಾ ಇರ್ತದೆ. ನಿತ್ಯವಾಗಿ ಏನೈತ್ರಿ ನೂತನ ಹೊಸದನ್ನು ಹುಡುಕುವಂಥದ್ದು, ಹೊಸದನ್ನು ತೋರಿಸಿಕೊಡುವಂಥದ್ದು ಈ ನಮ್ಮ ಒಂದು ಸಮಾಜಶಾಸ್ತ್ರ ಅಂತೇಳಿ ಹೇಳ್ಬೋದು. ಬದಲಾವಣೆ ಹೊಂದುತ್ತಿರುವ ಸಾಮಾಜಿಕ ಸ್ಥಿತಿಗತಿಗಳೊಂದಿಗೆ ವ್ಯಕ್ತಿಯು ಕೂಡ ಹೊಂದಿಕೊಂಡು ಬದುಕಬೇಕಾಗ್ತದೆ. ಏನ್ರಿ, ಬದಲಾವಣೆ ಹೊಂದುತ್ತಿರುವ ಸಾಮಾಜಿಕ ಸ್ಥಿತಿಗತಿಗಳೊಂದಿಗೆ ವ್ಯಕ್ತಿಯು ಕೂಡ ಹೊಂದಿಕೊಂಡು ಬದುಕಬೇಕಾಗ್ತದೆ. ಸಾಮಾಜಿಕ ಪರಿಸರಕ್ಕೆ ಹೊಂದಿಕೊಳ್ಳದ ವ್ಯಕ್ತಿಯ ಬದುಕು ಚಿಂತಾಜನಕವಾಗುವುದಲ್ಲದೆ ಬಹುಸಂಖ್ಯಾತ ಜನರ ದೂಷಣೆಗೂ ಆತ ಗುರಿಯಾಗಬಹುದು. ಏನ್ರಿ, ಈ ಒಂದು ಸಮಾಜಶಾಸ್ತ್ರ ಮಾನವನ ಬದುಕಿನೊಂದಿಗೆ ಅಥವಾ ಸಾಮಾಜಿಕ ಪರಿಸರಕ್ಕೆ ಹೊಂದಿಕೊಳ್ಳುವಂಥ ಒಂದು ವಿಚಾರವನ್ನು ತೋರಿಸ್ತಾ ಹೋಗ್ತದೆ. ಯಾವ ವ್ಯಕ್ತಿ ಆ ಮಾನವನ ಪರಿಸರದೊಂದಿಗೆ ಹೊಂದಿಕೊಳ್ಳುವುದಿಲ್ಲವೋ ಅವನ ಬದುಕು ಚಿಂತಾಜನಕವಾಗ್ತದೆ ಅಂಥೇಳಿ ಹೇಳ್ತಾ ಹೋಗ್ತಾರೆ. ಹೊಸ ಯುಗದ ಏನ್ರಿ, ಹೊಸ ಯುಗದ ಹೊಸ ಅಗತ್ಯತೆ ಮತ್ತು ಸನ್ನಿವೇಶಗಳಿಗೆ ತಕ್ಕಂತೆ ಬದುಕಿನಲ್ಲಿಯೂ ಬದಲಾವಣೆಯನ್ನು ನಾವೇನಿದ್ರಿ ಅನಿವಾರ್ಯವಾಗಿ ಕಾಣ್ತಾ ಹೋಗ್ತೀವಿ. ಒಬ್ಬ ವ್ಯಕ್ತಿ ಈ ಒಂದು ಸಮಾಜಶಾಸ್ತ್ರದ ಮುಖಾಂತರ ಹೊಸ ಒಂದು ಯುಗದ ಅಗತ್ಯತೆಗಳನ್ನು, ನೀಡ್ಸ್ಗಳನ್ನು, ಅವಶ್ಯಕತೆಗಳನ್ನು ಸನ್ನಿವೇಶಗಳ ತಕ್ಕಂತೆ ಅವನು ಅವನ ಒಂದು ಸನ್ನಿವೇಶಗಳಿಗೆ ತಕ್ಕಂತೆ ಒಂದೇನಿದ್ರಿ ನೋಡ್ತಾ ಹೋಗ್ತಾನ ಅಂತೇಳಿ ಹೇಳ್ಬೋದು. ತನ್ನ ಹಳೆಯ ಆಲೋಚನೆ ಮತ್ತು ನಂಬಿಕೆಗಳನ್ನು ತೊರೆದು ವ್ಯಕ್ತಿಯು ವಿವಿಧ ಜಾತಿ, ಧರ್ಮ, ಜನಾಂಗ, ಪ್ರದೇಶ, ಸಂಸ್ಕೃತಿಗಳ ಜನರೊಂದಿಗೆ ಸಹಕರಿಸಿ ಬಾಳಬೇಕಾಗ್ತದೆ. ಒಬ್ಬ ವ್ಯಕ್ತಿ ತನ್ನ ಒಂದು ಹಳೆಯ ಬದುಕಿನಲ್ಲಿರುವಂಥ ಬದಲಾವಣೆಗಳನ್ನು, ಪರಿವರ್ತನೆಗಳನ್ನು ಅನಿವಾರ್ಯವಾಗಿ ತೊರಿಬೇಕಾಗ್ತದೆ. ತನ್ನ ಹಳೆಯ ಆಲೋಚನೆ ಮತ್ತು ನಂಬಿಕೆಗಳನ್ನು ತೊರೆದು ವ್ಯಕ್ತಿಯು ವಿವಿಧ ಜಾತಿ, ಧರ್ಮ, ಜನಾಂಗ, ಪ್ರದೇಶ, ಸಂಸ್ಕೃತಿಗಳ ಜನರೊಂದಿಗೆ ಸಹಕರಿಸಿ ಬಾಳಬೇಕಾಗ್ತದೆ ಅಂತೇಳಿ ಹೇಳ್ತಾರೆ. ಭಿನ್ನ ಸಂಸ್ಕೃತಿ ಹಾಗೂ ಸಾಮಾಜಿಕ ವ್ಯವಸ್ಥೆಯನ್ನು ಅಧ್ಯಯನ ಮಾಡುವ ಸಮಾಜಶಾಸ್ತ್ರವು ಮಾನವನಲ್ಲಿ ಸಹಕಾರ, ಸಾಮಾಜಿಕ ಸಹಿಷ್ಣುತೆ ಹಾಗೂ ಸಾಮಾಜಿಕ ಹೊಂದಾಣಿಕೆಯನ್ನು ಕಲಿಸಿಕೊಡ್ತದೆ. ಸಮಾಜಶಾಸ್ತ್ರದಿಂದ ಒಬ್ಬ ವ್ಯಕ್ತಿ ಆದಂಥವನು ಸಮಾಜದಲ್ಲಿ ಯಾವ ರೀತಿಯಾಗಿ ಸಹಕಾರ ಮನೋಭಾವನೆಯಿಂದ ಬದುಕಬೇಕು, ಸಹಕಾರ ಮನೋಭಾವನೆಯಿಂದ ಇರಬೇಕು, ಸಾಮಾಜಿಕ ಸಹಿಷ್ಣುತೆಯನ್ನು ಯಾವ ರೀತಿಯಾಗಿ ಒಳಗೊಂಡಿರಬೇಕು ಹಾಗೂ ಸಾಮಾಜಿಕ ಹೊಂದಾಣಿಕೆ ಅನ್ನುವಂಥ ಒಂದು ವಿಶಾಲ ಭಾವನೆಯನ್ನು ನಮಗೇನಿದ್ರಿ ಸಮಾಜಶಾಸ್ತ್ರ ಬೆಳೆಸ್ತಾ ಹೋಗ್ತದೆ ಅಂತೇಳಿ ಹೇಳ್ಬೋದು ವಿದ್ಯಾರ್ಥಿಗಳೇ. ಸೆಕೆಂಡ್ ಒನ್ ಸಮಾಜಶಾಸ್ತ್ರ ಎರಡನೇದು ಸಾಮಾಜಿಕ ಸಮಸ್ಯೆಗಳ ನಿವಾರಣೆ. ಏನ್ರಿ? ಸಾಮಾಜಿಕ ಸಮಸ್ಯೆಗಳ ನಿವಾರಣೆ. ನಮ್ಮ ಭಾರತ ದೇಶದಲ್ಲಿ ಸಾಮಾಜಿಕ ಸಮಸ್ಯೆಗಳು ಅನ್ನುವಂಥದ್ದು ಹಲವಾರು ಸಮಸ್ಯೆಗಳದಾವ. ಅದರಲ್ಲಿ ಒಂದೇನೈತ್ರಿ, ಒಂದು ಪ್ರಮುಖವಾಗಿರುವಂಥ ಸಮಸ್ಯೆಗಳಂದರೆ ಫಸ್ಟ್ ಒನ್ ಕರಪ್ಷನ್, ಏನ್ರಿ? ಭ್ರಷ್ಟಾಚಾರ. ಕ್ರೈಮ್ ಬಡತನ, ಅಪರಾಧ, ಸಾರಿ ಅಪರಾಧ, ಈ ಒಂದು ಪಾವರ್ಟಿ ಬಡತನ, ಅನ್ಎಂಪ್ಲಾಯ್ಮೆಂಟ್ ನಿರುದ್ಯೋಗ, ಇವೆಲ್ಲ ಇಂಥ ಒಂದು ಬೃಹತ್ ಪ್ರಮಾಣದ ಒಂದು ಸಮಸ್ಯೆಗಳು ಏನೈತ್ರಿ? ಮದ್ಯಪಾನ, ಬಾಲ ಅಪರಾಧ, ವೇಶ್ಯಾವೃತ್ತಿ, ಚೈಲ್ಡ್ ಮ್ಯಾರೇಜ್ ಬಾಲ್ಯ ವಿವಾಹ, ವರದಕ್ಷಿಣೆ, ಲಂಚ, ನಿರುದ್ಯೋಗ, ಇವೆಲ್ಲ ನಮ್ಮ ಭಾರತ ದೇಶದಲ್ಲಿರುವಂಥ ಸಮಸ್ಯೆಗಳು. ಇಂಥ ಒಂದು ಸಮಸ್ಯೆಗಳು ಎಂದಿನಿಂದಲೂ ನಮ್ಮಲ್ಲಿವೆ. ಈ ಸಮಸ್ಯೆಗಳಿಗೆ ಇಲ್ಲದ ಆದರ್ಶ ಸಮಾಜವನ್ನು ರಚಿಸುವುದು ಕೇವಲ ನಮ್ಮ ಭ್ರಮೆ ಅಂತ ಹೇಳ್ಬೋದು. ಇಂದಿನ ಸಮಾಜದಲ್ಲಿ ಜಾತಿಯ ದುರಾಭಿಮಾನ, ಕಾರ್ಮಿಕರ ಬಂಡಾಯ, ಅಪರಾಧ, ಬಾಲಾಪರಾಧ, ಮದ್ಯಪಾನ, ವೇಶ್ಯಾವೃತ್ತಿ, ಬಾಲ್ಯ ವಿವಾಹ, ವರದಕ್ಷಿಣೆ, ಲಂಚ, ನಿರುದ್ಯೋಗ, ಕಾಳಸಂತೆಕೋರತನ ಮುಂತಾದ ಅನೇಕ ಸಮಸ್ಯೆಗಳು ಭೀಕರ ಸ್ವರೂಪವನ್ನು ತಾಳ್ಯಾವ. ಇಂಥ ಒಂದು ಭೀಕರ ಸ್ವರೂಪಗಳನ್ನು ತಾಳಿರುವಂಥ ಸಮಸ್ಯೆಗಳನ್ನು ನಮ್ಮ ದೇಶದಲ್ಲಿ ಕೆಲವೊಂದು ಜನರಿಗೆ ಏನೈತ್ರಿ ದುಷ್ಪರಿಣಾಮಗಳನ್ನು ಬೀರ್ತದಾವ. ಇಂಥ ಒಂದು ಸಮಸ್ಯೆಗಳನ್ನು ಏನೈತ್ರಿ ಈ ಸಮಾಜಶಾಸ್ತ್ರ ಹೋಗಲಾಡ್ಸಾಕತೈತಿ, ನಿವಾರಣೆ ಮಾಡಾಕತೈತಿ ಅಂತೇಳಿ ಹೇಳ್ತಾ ಹೋಗ್ಬೋದು. ಸಮಾಜಶಾಸ್ತ್ರದಿಂದಲೇ ಈ ಒಂದು ಭಿಕ್ಷಾಟನೆ, ದೇವದಾಸಿ ಪದ್ಧತಿ, ಬಾಲ್ಯ ವಿವಾಹ, ಪಶು ಬಲಿ, ವರದಕ್ಷಿಣೆ, ತೆರವು ಪದ್ಧತಿ, ವಿಧವಾ ವಿವಾಹ ಮೇಲೆ ನಿರ್ಬಂಧನೆ, ಮದ್ಯಪಾನ, ಇಂಥವೆಲ್ಲ ಒಂದು ಸಮಸ್ಯೆಗಳನ್ನು ಏನೈತ್ರಿ ನಮ್ಮ ಭಾರತದಲ್ಲಿ ಸಂಪ್ರದಾಯದ ತಳಹದಿಯ ಮೇಲೆ ಬೆಳೆದು ಬಂದಿರುತ್ತವೆ. ಕೆಲವೊಂದು ಜನರಿಗೆ ಭಿಕ್ಷೆ ಬೇಡುವುದು, ದೇವದಾಸಿ ಪದ್ಧತಿ, ಮದ್ಯದ ಉತ್ಪಾದನೆ, ಮಾರಾಟ ಮುಂತಾದವುಗಳು ಕುಲಕಸಬುಗಳಾಗಿ ಬೆಳೆದು ಬಂದಿರ್ತವೆ. ನಮ್ಮ ಸಮಾಜಶಾಸ್ತ್ರಜ್ಞನು ಸಮಾಜದ ವೈದ್ಯನೆಂದು ಹೇಳಬಹುದು. ಸಮಸ್ಯೆಗಳ ಉಗಮಕ್ಕೆ ಕಾರಣಗಳನ್ನು, ಅವುಗಳ ಪರಿಣಾಮಗಳನ್ನು ಅರಿತುಕೊಂಡು ಸಮಾಜಶಾಸ್ತ್ರಜ್ಞನು ಪರಿಹಾರದ ಮಾರ್ಗಗಳನ್ನು ಕಂಡುಕೊಳ್ಳುತ್ತಾನೆ.
ಕಂಡುಹಿಡಿಯುತ್ತಾನೆ. ಸಮಾಜಶಾಸ್ತ್ರಜ್ಞರ ವರದಿಗಳ ಆಧಾರದ ಮೇಲೆ ಸಮಸ್ಯೆಗಳ ಪರಿಹಾರ ಕಾರ್ಯದಲ್ಲಿ ಸರ್ಕಾರವು ನಿರತವಾಗಬೇಕು ಅಂತೇಳಿ ಹೇಳ್ತಾ ಹೋಗ್ತಾರೆ. ಒಟ್ಟಾರೆಯಾಗಿ ನಮ್ಮ ಸಮಾಜದಲ್ಲಿರುವಂಥ ಸಾಮಾಜಿಕ ಸಮಸ್ಯೆಗಳ ನಿವಾರಣೆ ಮಾಡುವಲ್ಲಿ ಸಮಾಜಶಾಸ್ತ್ರವು ಮಹತ್ವ ಪಾತ್ರವನ್ನು ನಿರ್ವಹಿಸ್ತದೆ ಅಂತೇಳಿ ಹೇಳ್ಬೋದು. ಥರ್ಡ್ ಒನ್, ಸಮಾಜಶಾಸ್ತ್ರದ ಮಹತ್ವದಲ್ಲಿ ಮೂರನೇ ಪಾಯಿಂಟು ವ್ಯಕ್ತಿತ್ವದ ಪ್ರಗತಿಗೆ ಸಹಾಯ. ಏನ್ರಿ? ವ್ಯಕ್ತಿತ್ವದ ಪ್ರಗತಿಗೆ ಸಹಾಯ ಅಂತ ಹೇಳ್ಬೋದು. ಡೆವಲಪ್ಮೆಂಟ್ ಆಫ್ ಈ ಒಂದು ಪರ್ಸ್ನಾಲಿಟಿ. ಏನ್ರಿ? ಡೆವಲಪ್ಮೆಂಟ್ ಆಫ್ ಪರ್ಸ್ನಾಲಿಟಿ, ವ್ಯಕ್ತಿತ್ವ ಅಂದರೆ ಪರ್ಸ್ನಾಲಿಟಿ ಒಂದೇನಿದ್ರಿ ಅದರ ಒಂದು ಪ್ರಗತಿಗೆ ಸಹಾಯ ಆಗ್ತದೆ ಈ ಒಂದು ಸಮಾಜಶಾಸ್ತ್ರ ಅಂತೇಳಿ ಹೇಳ್ಬೋದು. ಆದರ್ಶ ವ್ಯಕ್ತಿಗಳೇ ಆದರ್ಶ ಸಮಾಜವನ್ನು ರಚಿಸಬಲ್ಲರು. ಏನ್ರಿ? ಆದರ್ಶ ವ್ಯಕ್ತಿಗಳೇ ಆದರ್ಶ ಸಮಾಜವನ್ನು ರಚಿಸಬಲ್ಲರು. ವ್ಯಕ್ತಿತ್ವದ ಬೆಳವಣಿಗೆಯಲ್ಲಿ ಸಾಮಾಜಿಕ ಪರಿಸರವು ಮಹತ್ವದ ಪಾತ್ರವನ್ನು ನಿರ್ವಹಿಸ್ತದೆ ಅಂತೇಳಿ ಹೇಳ್ಬೋದು. ವ್ಯಕ್ತಿತ್ವದ ಬೆಳವಣಿಗೆಯಲ್ಲಿ ಇವನೇನ್ರಿ ಸಾಮಾಜಿಕ ಒಂದು ಏನೈತ್ರಿ ವ್ಯಕ್ತಿತ್ವ ಅಥವಾ ಸಾಮಾಜಿಕ ಪರಿಸರವು ಮಹತ್ವದ ಪಾತ್ರವನ್ನು ನಿರ್ವಹಿಸ್ತದೆ ಅಂತೇಳಿ ಹೇಳ್ತಾ ಹೋಗ್ಬೋದು. ಸಾಮಾಜಿಕ ಪ್ರಗತಿ ಆಗಬೇಕಾದ್ರೆ ಪ್ರತಿಯೊಬ್ಬ ವ್ಯಕ್ತಿಯು ಕರ್ತವ್ಯ ಪ್ರಜ್ಞೆಯಿಂದ ಕಾರ್ಯವನ್ನು ನಿರ್ವಹಿಸಬೇಕು. ಸಮಾಜಶಾಸ್ತ್ರದಲ್ಲಿ ವ್ಯಕ್ತಿಯ ಸ್ಥಾನಮಾನ ವರ್ತನೆಗಳನ್ನು, ಇತಿಮಿತಿಗಳನ್ನು ಕುರಿತು ಅಧ್ಯಯನ ಮಾಡಬೇಕು. ಆಧುನಿಕ ಸಮಾಜದಲ್ಲಿ ಮಾನವನು ಸಾಮಾಜಿಕ, ರಾಜಕೀಯ ಪ್ರೌಢ ಪ್ರಜ್ಞೆಯನ್ನು ಬೆಳೆಸಿಕೊಂಡಿರಬೇಕು. ಸಂಕೀರ್ಣ ಸಮಾಜದಲ್ಲಿ ಬರುವ ಸಮಸ್ಯೆಗಳ ಸ್ವರೂಪ ಯಾವ ರೀತಿಯಾಗಿದಾವ, ಅವುಗಳನ್ನು ಯಾವ ರೀತಿಯಾಗಿ ಎದುರಿಸಬೇಕು ಅನ್ನುವಂಥ ತಿಳುವಳಿಕೆಯನ್ನು ಸಮಾಜಶಾಸ್ತ್ರ ಮೂಡಿಸ್ತಾ ಹೋಗ್ತದೆ. ಇದರ ಅರ್ಥ ಏನಂದರೆ, ಸಮಾಜಶಾಸ್ತ್ರದಲ್ಲಿರುವಂಥ ನಮ್ಮ ಸಮಾಜದಲ್ಲಿರುವಂಥ ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ತನ್ನ ಒಳ್ಳೆಯ ರೀತಿಯಾದಂಥ ಒಂದು ಪರ್ಸ್ನಾಲಿಟಿಯನ್ನು, ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಬೇಕಾದ್ರೆ ನಾವೇನ್ರಿ ಒಳ್ಳೆಯದಾದಂಥ ಒಂದು ವರ್ತನೆಗಳನ್ನು, ಇತಿಮಿತಿಗಳನ್ನು ಮತ್ತು ರಾಜಕೀಯ ಪ್ರೌಢ ಪ್ರಜ್ಞೆಯನ್ನು ಬೆಳೆಸ್ಕೊಳ್ಬೇಕು ಅನ್ನುವಂಥದ್ದನ್ನು ನಮಗೆ ಈ ಸಮಾಜಶಾಸ್ತ್ರ ಕಲಿಸ್ಕೊಡ್ತಾ ಹೋಗ್ತದೆ ಅಂತೇಳಿ ಹೇಳ್ಬೋದು ವಿದ್ಯಾರ್ಥಿಗಳೇ. ಫೋರ್ತ್ ಒನ್, ಸಮಾಜಶಾಸ್ತ್ರದ ಮಹತ್ವದಲ್ಲಿ ನಾಲ್ಕನೇದು ಸಾಂಸ್ಕೃತಿಕ ಹಿತ ಸಂಬಂಧಗಳ ಬೆಳವಣಿಗೆ. ಏನ್ರಿ? ಸಾಂಸ್ಕೃತಿಕ ಹಿತ ಸಂಬಂಧಗಳ ಬೆಳವಣಿಗೆ. ವೈಜ್ಞಾನಿಕ ಕ್ಷೇತ್ರದಲ್ಲಿ ಅಪಾರವಾದ ಪ್ರಗತಿಯನ್ನು ಸಾಧಿಸಿದ ಆಧುನಿಕ ಮಾನವನು ಮಾನಸಿಕ ತೃಪ್ತಿ ಹಾಗೂ ನೆಮ್ಮದಿಯನ್ನು ಕಳೆದುಕೊಳ್ಳುತ್ತಿದ್ದಾನೆ. ಏನ್ರಿ? ಈ ನಮ್ಮ ವೈಜ್ಞಾನಿಕ ಯುಗದೊಳಗೆ, ಸೈಂಟಿಫಿಕ್ ಒಂದು ಯುಗದೊಳಗೆ ಏನೈತ್ರಿ, ಈ ಒಂದು ವೈಜ್ಞಾನಿಕ ಕ್ಷೇತ್ರದಲ್ಲಿ ಅಪಾರವಾದಂಥ ಪ್ರಗತಿಯನ್ನು ಸಾಧಿಸಿದಂಥ ಆಧುನಿಕ ಮಾನವ ಇವತ್ತಿನ ಅದು ನಮ್ಮ ಒಂದು ಸಮಾಜದೊಳಗೆ ಅಪಾರವಾದಂಥ ಒಂದು ಪ್ರಗತಿಯನ್ನು ಸಾಧಿಸಿರೋರು ಈ ಒಂದು ಆಧುನಿಕ ಮಾನವ ಅಂತೇಳಿ ಹೇಳ್ಬೋದು. ಮಾನಸಿಕ ತೃಪ್ತಿ ನೆಮ್ಮದಿಯನ್ನು ಕಳೆದುಕೊಳ್ಳುತ್ತಿದ್ದಾನೆ. ಯಾಕಪ್ಪ ಅಂದರೆ ಔದ್ಯೋಗಿಕ ಕ್ರಾಂತಿ, ಪಾಶ್ಚಿಮಾತ್ಯ ಸಂಸ್ಕೃತಿಯ ಪ್ರಭಾವ, ಶೈಕ್ಷಣಿಕ ಪ್ರಗತಿ ಇಂಥ ಒಂದು ಮುಂತಾದಂಥ ಕಾರಣಗಳಿಂದ ಸಮಾಜದಲ್ಲಿ ಸಾಕಷ್ಟು ಬದಲಾವಣೆಗಳು ಕಂಡುಬರ್ತವೆ. ಆದರೆ ಇದು ಕೇವಲ ಭೌತ ಪರಿವರ್ತನೆಯ ಹೊರತು ಸಾಂಸ್ಕೃತಿಕ ಪರಿವರ್ತನೆ ಅಲ್ಲ. ಪ್ರಾಚೀನ ಕಾಲದ ಸಂಸ್ಕೃತಿ ಮೌಲ್ಯ, ಸಾಮಾಜಿಕ ಸದ್ಗುಣ ಹಾಗೂ ಜೀವನ ಮೌಲ್ಯಗಳೆಲ್ಲವೂ ಆಧುನಿಕತೆಯ ಏನೈತಿ ಸೆಳವಿಗೆ ಅಥವಾ ಅದರ ಒಂದು ಆ ಒಂದು ಮೈಗ್ರೇಷನ್, ವಲಸೆಗೆ ಒಂದೇನೈತ್ರಿ ಸಿಕ್ಕಿ ಒಂದೇನೈತ್ರಿ ಅವು ಸಮಾಜಶಾಸ್ತ್ರದ ಒಂದು ಬದಲಾವಣೆಗೆ ಕಾರಣವಾಗ್ತಾ ಇದ್ದಾವೆ ಅಂತೇಳಿ ಹೇಳ್ಬೋದು. ಸಮಾಜಶಾಸ್ತ್ರವು ನಮ್ಮ ಸಾಂಸ್ಕೃತಿಕ ಹಿತ ಸಂಬಂಧಗಳ ಒಂದು ಬೆಳವಣಿಗೆಗೆ ಮೂಲ ಕಾರಣವಾಗಿದೆ ಅಂತೇಳಿ ಹೇಳ್ತಾ ಹೋಗ್ಬೋದು. ನೆಕ್ಸ್ಟ್ ಒಂದು ಐದನೇದು ಸುವ್ಯವಸ್ಥಿತ ಸಾಮಾಜಿಕ ಪರಿವರ್ತನೆ. ಏನ್ರಿ? ಸುವ್ಯವಸ್ಥಿತ ಸಾಮಾಜಿಕ ಪರಿವರ್ತನೆ ಅಂತೇಳಿ ಹೇಳ್ಬೋದು. ಒಂದು ದೇಶದ ಪ್ರಗತಿಗೆ ಅಜ್ಞಾನ, ಅಂಧಾನುಕರಣೆ, ನಿರಕ್ಷರತೆ, ಪೂರ್ವಗ್ರಹ ಪೀಡೆ, ಮೂಢನಂಬಿಕೆಗಳು ಕಂಟಕಪ್ರಾಯವಾಗಿ ಪರಿಗಣಿಸ್ತವ. ಏನ್ರಿ? ಒಂದು ಸಮಾಜದ ಅಥವಾ ಒಂದು ದೇಶದ ಪ್ರಗತಿಗೆ ಅಲ್ಲಿ ಅಜ್ಞಾನ, ಅನಕ್ಷರತೆ, ಹಲವಾರು ಬೇರೆ ರೀತಿಯಾದಂಥ ಒಂದೇನೈತ್ರಿ ಅಂಶಗಳು ಮೂಲ ಕಾರಣವಾಗಿ ಒಂದೇನೈತ್ರಿ ಇಲ್ಲಿ ಕಂಟಕಪ್ರಾಯವಾಗಿ ಕಾಣ್ತಾವ. ನಮ್ಮ ಸಮಾಜಶಾಸ್ತ್ರದಲ್ಲಿ ನಾವು ಕೇವಲ ಸಾಮಾಜಿಕ ಬದಲಾವಣೆಯನ್ನಷ್ಟೇ ಅಲ್ಲ ಅಭ್ಯಾಸ ಮಾಡಲಾರವು, ಸುವ್ಯವಸ್ಥಿತವಾದಂಥ ಸಾಮಾಜಿಕ ಪರಿವರ್ತನೆ ಅನ್ನುವಂಥದ್ದನ್ನು ನಮ್ಮ ಒಂದು ಸಮಾಜಶಾಸ್ತ್ರದ ಮುಖಾಂತರ ನಾವೇನೈತ್ರಿ ಕಲಿತಾ ಹೋಗ್ತೀವಿ. ಸಮಾಜಶಾಸ್ತ್ರವನ್ನು ಕಲಿಯೋದ್ರಿಂದಲೇ ಸಮಾಜಶಾಸ್ತ್ರದಲ್ಲಿರುವಂಥ ನಾವು ನೀವು ಸಮಾಜದಲ್ಲಿರುವಂಥ ಒಳ್ಳೆಯ ವ್ಯಕ್ತಿಗಳು ಸುವ್ಯವಸ್ಥಿತವಾದಂಥ ಬದಲಾವಣೆಯನ್ನು ತರ್ಬೋದು, ಪ್ರಗತಿದಾಯಕವಾದಂಥ ಒಂದು ಪರಿವರ್ತನೆಯನ್ನು ಒಂದೇನಿದ್ರಿ ತರ್ಬೋದು ಅನ್ನುವಂಥದ್ದು ಈ ಒಂದು ಅಂಶದ ಮುಖಾಂತರ ನಾವು ಕಲಿತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಆರನೇದು ಹಿಂದೂಗಳಿಂದ ವರ್ಗದವರ ಕಲ್ಯಾಣ, ಹಿಂದುಳಿದ ವರ್ಗದವರ ಕಲ್ಯಾಣ. ಏನ್ರಿ? ಹಿಂದುಳಿದ ವರ್ಗದವರ ಕಲ್ಯಾಣ ಅಂತ ಹೇಳ್ಬೋದು. ಆರನೇ ಪಾಯಿಂಟು ಹಿಂದುಳಿದ ವರ್ಗದವರ ಕಲ್ಯಾಣ, welfare of the backward classes people. ಏನ್ರಿ? ಈ ಒಂದು ಹಿಂದುಳಿದ ವರ್ಗದವರ ಕಲ್ಯಾಣ ಅಂದರೆ ಪ್ರತಿಯೊಂದು ದೇಶದಲ್ಲಿ ಸಾಮಾಜಿಕ, ಆರ್ಥಿಕ ಹಾಗೂ ರಾಜಕೀಯವಾಗಿ ಹಿಂದುಳಿದ ವರ್ಗದವರು ಅಂತೇಳಿ ಇರ್ತಾರೆ. ಅಂಥ ಜನರ ಹೇರಳವಾಗಿ ಕಂಡು ಬರ್ತಾ ಹೋಗ್ತಾರೆ. ಸಮಾಜಶಾಸ್ತ್ರದಲ್ಲಿ ನಾವು ಹರಿಜನ, ಗಿರಿಜನ ಮತ್ತು ಉಳಿದ ಹಿಂದುಳಿದ ವರ್ಗದ ಜನರು ಒಂದು ಎದುರಿಸುತ್ತಿರುವಂಥ ಸಮಸ್ಯೆಗಳನ್ನು ಪ್ರತ್ಯೇಕವಾಗಿ ಅಭ್ಯಾಸ ಮಾಡ್ತೀವಿ. ಅನೇಕ ಸಮಾಜಶಾಸ್ತ್ರಜ್ಞರು ಆದಿವಾಸಿ ನೆಲೆಗಳಿಗೆ ಭೇಟಿಯನ್ನು ಕೊಟ್ಟು ಅವರ ಒಂದು ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಜೀವನವನ್ನು ಕುರಿತು ಅಧ್ಯಯನ ನಡೆಸಿದ್ದಾರೆ. ಇದರರ್ಥ ಏನಪ್ಪ ಅಂದರೆ ನಮ್ಮ ಭಾರತ ದೇಶದಲ್ಲಿ ಅಥವಾ ನಮ್ಮ ಸಮಾಜದಲ್ಲಿರುವಂಥ ಕೆಳವರ್ಗದವರನ್ನು, ಅಸ್ಪೃಶ್ಯ ಜನಾಂಗದವರನ್ನು ಅಥವಾ ಹರಿಜನ ಜನಾಂಗದವರನ್ನು, ಗಿರಿಜನರನ್ನು ಯಾವ ರೀತಿಯಾಗಿ ಅವರನ್ನು ಒಂದೇನಿದ್ರಿ ಇಂಪ್ರೂವ್ಮೆಂಟ್, ಅವರನ್ನೇನಿದ್ರಿ ಒಂದು ಒಳ್ಳೆಯ ರೀತಿಯಾದಂಥ ಒಂದು ಕಲ್ಯಾಣ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವಂಥದ್ದು ಈ ಒಂದು ಸಮಾಜಶಾಸ್ತ್ರದ ಸಲಹೆ ಸೂಚನೆಗಳ ಮುಖಾಂತರ ನಾವೇನೈತ್ರಿ ನೋಡ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ನೆಕ್ಸ್ಟ್ ಒನ್ ಏಳನೇದು, ಸಮಾಜಶಾಸ್ತ್ರದ ಮಹತ್ವದಲ್ಲಿ ಏಳನೇದು ಸಮಾಜದ ಪುನರ್ರಚನೆ. ಏನ್ರಿ? ಸಮಾಜದ ಪುನರ್ರಚನೆ ಅಂತೇಳಿ ಹೇಳ್ತಾ ಹೋಗ್ಬೋದು. ಸಮಾಜದಲ್ಲಿರುವ ವಿವಿಧ ಕುಂದುಕೊರತೆ ಹಾಗೂ ಲೋಪದೋಷಗಳನ್ನು ನಿವಾರಿಸಲು ಎಂದಿನಿಂದಲೂ ಪ್ರಯತ್ನಗಳು ನಡೆದಿವೆ. ಈ ದಿಶೆಯಲ್ಲಿ ಸಮಾಜಶಾಸ್ತ್ರಜ್ಞರು, ಸಮಾಜ ಸುಧಾರಕರು ಸಮಾಜ ಕಾರ್ಯಕರ್ತರು ಹಾಗೂ ಸರ್ಕಾರಿ ಸಿಬ್ಬಂದಿ ವರ್ಗದ ಜನರು ಮಹತ್ವದ ಪಾತ್ರವನ್ನು ನಿರ್ವಹಿಸುತ್ತಾರೆ. ನಾವು ಸ್ವತಂತ್ರ ಪಡೆದ ನಂತರ ಸುವ್ಯವಸ್ಥಿತ, ಯೋಜನಾಬದ್ಧವಾಗಿ ಹಾಗೂ ಸುಸಂಘಟಿತ ಸಮಾಜವನ್ನು ಕಟ್ಟಬೇಕೆಂದು ಅನೇಕ ಯೋಜನೆಗಳನ್ನು ಹಾಕುತ್ತಿದ್ದೇವೆ. ರಾಷ್ಟ್ರ ನಿರ್ಮಾಣ ಕಾರ್ಯದಲ್ಲಿ ಸಮಾಜವನ್ನು ಅಮೂಲಾಗ್ರವಾಗಿ ವೈಜ್ಞಾನಿಕವಾಗಿ ಏನೈತ್ರಿ ಅಭ್ಯಾಸ ಮಾಡಿರುವ ಸಮಾಜಶಾಸ್ತ್ರಜ್ಞರ ನೆರವು ಅಗತ್ಯವಾದದ್ದು. ಇದರ ಅರ್ಥ ಏನಂದರೆ ಸಮಾಜದ ಪುನರಚನೆಗೆ ನಮ್ಮ ಸಮಾಜಶಾಸ್ತ್ರದ ಪಾತ್ರ ಪ್ರಮುಖವಾಗಿದೆ, ಸಹಾಯಕವಾಗಿದೆ ಅಂತೇಳಿ ಹೇಳ್ತಾ ಹೋಗ್ಬೋದು. ಎಂಟನೇದು ಸಮಾಜಶಾಸ್ತ್ರದ ಮಹತ್ವದಲ್ಲಿ ಪ್ರಜಾಪ್ರಭುತ್ವದ ಯಶಸ್ವಿಗೆ ಮಾರ್ಗದರ್ಶನ. ಏನು ವಿದ್ಯಾರ್ಥಿಗಳೇ? ಪ್ರಜಾಪ್ರಭುತ್ವದ ಯಶಸ್ವಿಗೆ ಮಾರ್ಗದರ್ಶನ. ಒಂದು ದೇಶ ಪ್ರಗತಿ ಆಗಬೇಕಾದ್ರೆ ಅಥವಾ ಪ್ರಜಾಪ್ರಭುತ್ವ ಯಶಸ್ವಿ ಆಗಬೇಕಾದ್ರೆ ಆ ದೇಶದ ಭಾಷೆ, ಜನಾಂಗ, ಜಾತಿ, ಧರ್ಮ ಇವೆಲ್ಲವೂ ಒಂದೇನಂದ್ರೆ ಸರಿಯಾದ ರೀತಿಯೊಳಗೆ ಕಾರ್ಯವನ್ನು ನಿರ್ವಹಿಸಿದಾಗ ಮಾತ್ರ ಆ ದೇಶದ ಪ್ರಜಾಪ್ರಭುತ್ವದ ಯಶಸ್ವಿಗೆ ಒಂದೇನಂದರೆ ಮಾರ್ಗದರ್ಶನ ಕಾರಣವಾಗ್ತದೆ ಅಂತೇಳಿ ಹೇಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ನೆಕ್ಸ್ಟ್ ಒನ್ ಒಂಬತ್ತನೇದು ವಿವಿಧ ಜನಾಂಗ ಮತ್ತು ಸಂಸ್ಕೃತಿಗಳ ತುಲನಾತ್ಮಕ ಅಧ್ಯಯನ. ಏನ್ರಿ? ವಿವಿಧ ಜನಾಂಗ ಮತ್ತು ಸಂಸ್ಕೃತಿಗಳ ತುಲನಾತ್ಮಕ ಅಧ್ಯಯನ ಅಂತೇಳಿ ಹೇಳ್ತಾ ಹೋಗ್ಬೋದು. ನಮ್ಮ ಸಮಾಜಶಾಸ್ತ್ರವು ಈ ಒಂದು ವಿವಿಧ ಜನಾಂಗಗಳನ್ನು ಕುರಿತು ಸಂಸ್ಕೃತಿಗಳ ಒಂದು ತುಲನಾತ್ಮಕವಾದಂಥ ಅಧ್ಯಯನ ಮಾಡ್ತದೆ. ಆದಿವಾಸಿ ಗ್ರಾಮ ನಗರ ಸಮುದಾಯಗಳ ಪರಸ್ಪರ ಒಂದು ಇವೇನೈತ್ರಿ ಆದಿವಾಸಿ ಗ್ರಾಮ ನಗರ ಸಮುದಾಯಗಳು ಪರಸ್ಪರ ಒಂದೇನೈತ್ರಿ ಅವಲಂಬನೆಗಳಾಗ್ಯಾವ. ಇವುಗಳಲ್ಲಿ ಸಹ ಈ ಒಂದು ಆದಿವಾಸಿ ಗ್ರಾಮ ನಗರಗಳಲ್ಲಿ ಸಾಮಾಜಿಕ, ಆರ್ಥಿಕ, ರಾಜಕೀಯ, ಧಾರ್ಮಿಕ ಚಟುವಟಿಕೆಗಳಲ್ಲಿಯೂ ಸಹ ಏನೈತ್ರಿ ಭಿನ್ನತೆಗಳು ಕಂಡುಬರ್ತಾವ. ಆದಿವಾಸಿ ಜನಾಂಗದವರ ಒಂದು ಭಿನ್ನತೆಗಳೇ ಬೇರೆ, ಗ್ರಾಮೀಣ ಜನರ ಒಂದು ಭಿನ್ನತೆಗಳೇ ಬೇರೆ, ನಗರ ಜನರ ಒಂದು ಏನೈತ್ರಿ ಭಿನ್ನತೆಗಳೇ ಬೇರೆ ಅಂಥೇಳಿ ಹೇಳ್ತಾ ಹೋಗ್ಬೋದು. ಈಗ ಗ್ರಾಮೀಣ ಪ್ರದೇಶದಲ್ಲಿರುವಂಥ ಜನರ ಒಂದು ಭಿನ್ನತೆಗಳು ಒಂದೇನೈತ್ರಿ ಬೇರೆ ರೀತಿಯಾಗಿರ್ತವೆ. ನಗರ ಪ್ರದೇಶದಲ್ಲಿರುವಂಥ ಒಂದು ಜನರ ಭಿನ್ನತೆಗಳೇನೈತ್ರಿ ಚಟುವಟಿಕೆಗಳು ಬೇರೆ ರೀತಿಯಾಗಿರ್ತವೆ. ಇದೇ ರೀತಿ ನಮ್ಮ ಸಮಾಜಶಾಸ್ತ್ರವು ವಿವಿಧ ಜನಾಂಗ ಮತ್ತು ಸಂಸ್ಕೃತಿಗಳ ತುಲನಾತ್ಮಕ ಅಧ್ಯಯನವನ್ನು ಬೇರೆ ಬೇರೆ ಧರ್ಮರು, ಮುಸ್ಲಿಂ, ಬೌದ್ಧ, ಕ್ರಿಶ್ಚಿಯನ್, ಜೈನ್, ಸಿಖ್ ಇಂಥ ಮುಂತಾದ ಮತಧರ್ಮಗಳ ತುಲನಾತ್ಮಕ ಅಧ್ಯಯನವನ್ನು ಸಮಾಜಶಾಸ್ತ್ರವು ಮಾಡುತ್ತದೆ ಅಂತೇಳಿ ಹೇಳ್ತಾರೆ. ಹಿಂದೂ ಮುಸ್ಲಿಂ ಕುಟುಂಬ ಜೀವನ, ವಿವಾಹ ಪದ್ಧತಿ, ಕ್ರಿಯಾವಿಧಾನಗಳ ಆಚರಣೆಯಲ್ಲಿ ಕಂಡುಬರುವ ಸಾಮರ್ಥ್ಯ ಮತ್ತು ಭಿನ್ನತೆಗಳನ್ನು ಸಮಾಜಶಾಸ್ತ್ರದ ಅಧ್ಯಯನದಿಂದ ನಾವು ಏನಂದ್ರಿ ಅರಿತುಕೊಳ್ಬೋದು ಅಂತೇಳಿ ಹೇಳ್ತಾ ಹೋಗ್ತಾರೆ, ಹೇಳ್ಬೋದು. ಏನ್ರಿ? ಸಮಗ್ರ ಅಧ್ಯಯನ. ಸಮಕಾಲೀನ ಸಮಾಜ ವಿಜ್ಞಾನಗಳ್ಯಾವು ಪೂರ್ಣ ಬೆಳಕನ್ನು ಚೆಲ್ಲಲು ಅಸಮರ್ಥವಾದ ಕಾರಣ ಒಂದೇನಿದ್ರಿ ಆಗ್ತದ. ನಾನೊಂದು ಹೊಸ ವಿಜ್ಞಾನಕ್ಕೆ ಜನ್ಮ ಕೊಡುತ್ತಿದ್ದೇನೆ ಅಂಥೇಳಿ ಹೇಳ್ತಾ ಹೋಗ್ಬೋದು. ಸಮಕಾಲೀನ ಸಮಾಜ ವಿಜ್ಞಾನಗಳಂತ ಏನು ಕರಿತೀವಿ, ಈ ಒಂದು ಹಲವಾರು ರೀತಿಯಾದಂಥ ಬೇರೆ ಬೇರೆ ಸಬ್ಜೆಕ್ಟ್, ಬೇರೆ ಬೇರೆ ವಿಷಯಗಳೇನಿದ್ರಿ ಮಾನವ ಸಮಾಜದ ಮೇಲೆ ಸಂಪೂರ್ಣವಾದಂಥ ಬೆಳಕನ್ನು ಚೆಲ್ಲಲು ಅಸಮರ್ಥವಾದವುಗಳು ಅಂತೇಳಿ ಹೇಳ್ತಾ ಹೋಗ್ಬೋದು. ಇದು ಸಮಾಜಶಾಸ್ತ್ರಜ್ಞರ ಪಿತಾಮಹರಾದಂಥ ಆಗಸ್ಟ್ ಕೋಮ್ಟ್ರವರ ಮಾತು.
ಮಾನವ ಸಮಾಜವನ್ನು ಇಡಿಯಾಗಿ ಸಮಗ್ರವಾಗಿ ಮತ್ತು ಅಷ್ಟೇ ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವ ಶಾಸ್ತ್ರವೆಂದರೆ ಅದು ಸಮಾಜಶಾಸ್ತ್ರ ಮಾತ್ರ ಅಂತೇಳಿ ಹೇಳ್ತಾ ಹೋಗ್ತಾರೆ. 18ನೇ ಶತಮಾನಕ್ಕಿಂತಲೂ ಮುಂಚಿತವಾಗಿ ಸಮಾಜದ ಅಧ್ಯಯನಕ್ಕಾಗಿ ಯಾವುದೇ ಒಂದು ಸ್ವತಂತ್ರ ವಿಜ್ಞಾನವಿರಲಿಲ್ಲ. ಆ ಕೊರತೆಯನ್ನು ನಿವಾರಿಸಲು ಕೋಮ್ಟ್ರವರ ಪ್ರಾಮಾಣಿಕ ಇಲ್ಲೇನಂದ್ರೆ ಪ್ರಮುಖವಾಗಿದೆ ಅಂತೇಳಿ ಹೇಳ್ತಾ ಹೋಗ್ಬೋದು. ನೆಕ್ಸ್ಟ್ ಒನ್ 11ನೇದು, ಸಮಾಜಶಾಸ್ತ್ರದ ಮಹತ್ವದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಮಾಜಶಾಸ್ತ್ರದ ಬಳಕೆ. ಏನ್ರಿ, ನಮ್ಮ ಒಂದು ಸಮಾಜಶಾಸ್ತ್ರದ ಬಳಕೆ ಬೇರೆ ಬೇರೆ ಕ್ಷೇತ್ರದಲ್ಲಿಯೂ ತನ್ನ ಒಂದು ಏನೈತ್ರಿ ತನ್ನದೇ ಆದಂಥ ಒಂದು ಪ್ರಗತಿಯನ್ನು ಕಂಡಿದೆ ಸಮಾಜಶಾಸ್ತ್ರ ಅಂತೇಳಿ ಹೇಳ್ಬೋದು. ದಿನಗಳ ಕಳೆದಂತೆ ಸಮಾಜಶಾಸ್ತ್ರದ ಜನಪ್ರಿಯತೆ ಹೆಚ್ಚುತ್ತಾ ನಡೆದಿರುವುದನ್ನು ಕಾಣುತ್ತೇವೆ. ಸಮಾಜಶಾಸ್ತ್ರದಲ್ಲಿ ಪದವಿ ಮತ್ತು ಸ್ನಾತಕೋತ್ತರ ಪದವಿಯನ್ನು ಪಡೆದವರಿಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ, ಪರಿಶಿಷ್ಟ ಜಾತಿ ಜನಾಂಗ, ಹಿಂದುಳಿದ ವರ್ಗದವರ ಕಲ್ಯಾಣ ಮತ್ತು ಈ ಒಂದು ವೃದ್ಧ ಅಂಗವಿಕಲರ ಕಲ್ಯಾಣ, ಸಮಾಜಶಾಸ್ತ್ರದ ಒಂದು ವಿಷಯದಲ್ಲಿ ಪದವಿ ಮತ್ತು ಸ್ನಾತಕೋತ್ತರ BA ಮತ್ತು MA ಮಾಡಿದಂಥ ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ಕ್ಷೇತ್ರದಲ್ಲಿ CDPO ಆಗಿರ್ಬೋದು, ಅಥವಾ ಈ ಒಂದು ಹೆಲ್ತ್ ಆಫೀಸರ್ ಆಗಿರ್ಬೋದು, ಅಥವಾ ಈ ಒಂದು ಕ್ರೈಮ್ ಡಿಪಾರ್ಟ್ಮೆಂಟ್ ಮಹತ್ವದ ವಿಷಯವಾಗಿ ಓದಬಹುದು, ಪರಿಗಣಿಸ್ಬೋದು ವಿದ್ಯಾರ್ಥಿಗಳೇ. ನೆಕ್ಸ್ಟ್ ಒನ್ ಲಾಸ್ಟ್ ಕೊನೆಯದಾಗಿ 12ನೇದು, ಸಮಾಜಶಾಸ್ತ್ರದ ಮಹತ್ವದಲ್ಲಿ ಸಮಾಜ ಸುಧಾರಣೆ ಮತ್ತು ಕಲ್ಯಾಣ. ಸಮಾಜ ಸುಧಾರಣೆ ಮತ್ತು ಕಲ್ಯಾಣ, ಸೋಷಿಯಲ್ ರಿಫಾರ್ಮ್ಸ್ ಆ್ಯಂಡ್ ವೆಲ್ಫೇರ್. ಏನ್ರಿ, ಸಮಾಜ ಸುಧಾರಣೆ ಮತ್ತು ಕಲ್ಯಾಣ ಅಂತೇಳಿ ಹೇಳ್ಬೋದು. ಇದರರ್ಥ ಸಮಸ್ಯೆಗೆ ಕಾರಣವನ್ನು ಕಂಡು ಹಿಡಿದ ನಂತರವೇ ಅದರಲ್ಲಿ ಸುಧಾರಣೆಯನ್ನು ತರಲು ಸಾಧ್ಯವಿದೆ. ಏನ್ರಿ, ಯಾವುದೇ ಒಂದು ಸಮಸ್ಯೆಗೆ ನಾವು ಅದನ್ನ ಕಾರಣ ಏನು ಅಂತ ಕಂಡು ಹಿಡಿದ ನಂತರವೇ ಅದನ್ನು ಯಾವ ರೀತಿಯಾಗಿ ನಾವು ಸುಧಾರಣೆ ಮಾಡಬೇಕು, ಯಾವ ರೀತಿಯಾಗಿ ಅದನ್ನು ನಿವಾರಣೆ ಮಾಡಬೇಕು ಅನ್ನುವಂಥದ್ದು ನಮಗೆ ತಿಳಿತಾ ಹೋಗ್ತದೆ ವಿದ್ಯಾರ್ಥಿಗಳೇ. ಈ ಹಿನ್ನೆಲೆಯಲ್ಲಿ ವಿವಿಧ ಪ್ರಕಾರದ ಸಾಮಾಜಿಕ ಸಮಸ್ಯೆಗಳ ಉಗಮಕ್ಕೆ ಕಾರಣಗಳನ್ನು ಅರಿತುಕೊಂಡು ಸಮಾಜಶಾಸ್ತ್ರಜ್ಞರು ಅವುಗಳಿಗೆ ಸೂಕ್ತ ಪರಿಹಾರವನ್ನು ಸೂಚಿಸಬಲ್ಲರು. ಕೆಲವೊಂದು ಜನರು ಸಮಾಜಶಾಸ್ತ್ರವನ್ನು ಸಾಮಾಜಿಕ ವೈದ್ಯನೆಂದು ಕರೆದಿದ್ದಾರೆ. ಏನ್ರಿ, ಕೆಲವೊಂದು ಜನರು ಸಮಾಜಶಾಸ್ತ್ರವನ್ನು, ಸಮಾಜಶಾಸ್ತ್ರಜ್ಞನನ್ನು ಸಾಮಾಜಿಕ ವೈದ್ಯ, ಸೋಷಿಯಲ್ ಡಾಕ್ಟರ್ ಅಂತೇಳಿ ಕರೀತಾ ಹೋಗ್ತಾರೆ ಎಷ್ಟೋ ಜನ. ಈ ಒಂದು ಸಮಾಜದಲ್ಲಿ ಕಂಡುಬರುವಂಥ ಭಿಕ್ಷಾಟನೆ, ವೇಶ್ಯಾವಾಟಿಕೆ, ಭ್ರಷ್ಟಾಚಾರ, ಮದ್ಯಪಾನ, ಜನಸಂಖ್ಯಾ ಸ್ಫೋಟ, ಅಪರಾಧ, ಬಾಲಾಪರಾಧ ಇಂಥ ಒಂದು ಮುಂತಾದ ಸಮಸ್ಯೆಗಳಿಗೆ ಸಮಾಜಶಾಸ್ತ್ರಜ್ಞರು ಪರಿಹಾರದ ಮಾರ್ಗಗಳನ್ನು ಹಾಗೂ ಕ್ರಮಗಳನ್ನು ಸೂಚಿಸಬಲ್ಲರು. ಹಿಂದುಳಿದ ವರ್ಗ, ಅಂಗವಿಕಲರು, ನಿರುದ್ಯೋಗಿಗಳು, ಅಪರಾಧಿಗಳು, ದುರ್ಬಲ ವರ್ಗದ ಮಹಿಳೆ ಮತ್ತು ಮಕ್ಕಳು ಮುಂತಾದವರ ಕಲ್ಯಾಣದಲ್ಲಿ ಸಮಾಜಶಾಸ್ತ್ರಜ್ಞರು ಮಹತ್ವದ ಪಾತ್ರವನ್ನು ನಿರ್ವಹಿಸಬಲ್ಲರು. ಇದರರ್ಥ ಎಲ್ಲ ಸಮಸ್ಯೆಗಳನ್ನು ಹೋಗಲಾಡಿಸುವಲ್ಲಿ ಸಮಾಜಶಾಸ್ತ್ರಜ್ಞರ ಪಾತ್ರ ಪ್ರಮುಖವಾಗಿದೆ ಅಂತೇಳಿ ಹೇಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಇವಿಷ್ಟು 12 ಅಂಶಗಳು ಸಮಾಜಶಾಸ್ತ್ರದ ಮಹತ್ವ, ಸಿಗ್ನಿಫಿಕೇಷನ್ ಆಫ್ ಸೋಷಿಯಾಲಜಿ. ಏನ್ರಿ, ಸಮಾಜಶಾಸ್ತ್ರದ ಮಹತ್ವಗಳು ಅಂತೇಳಿ ಹೇಳ್ತಾ ಹೋಗ್ಬೋದು. ಇದರ ಒಂದು ಕನ್ಕ್ಲೂಷನ್, ಉಪಸಂಹಾರ. ಆಧುನಿಕ ಯುಗದಲ್ಲಿ ಸಮಾಜಶಾಸ್ತ್ರವು ಹೆಚ್ಚು ಜನಪ್ರಿಯತೆವಾಗುತ್ತಾ ನಡೆದಿದೆ.
ಅದು ವ್ಯಕ್ತಿಗೆ ಸಮಕಾಲೀನ ಸಮಸ್ಯೆಗಳ ಪರಿಜ್ಞಾನವನ್ನು ಮಾಡಿಕೊಡ್ತದೆ. ಯಾವುದು? ಈ ಸಮಾಜಶಾಸ್ತ್ರ ವ್ಯಕ್ತಿಯ ಸಮಕಾಲೀನ ಸಮಸ್ಯೆಗಳ ಪರಿಜ್ಞಾನವನ್ನು ಮಾಡಿಕೊಡ್ತದೆ. ಶಿಕ್ಷಣ ತಜ್ಞರಿಗೆ, ಯೋಜಕರಿಗೆ, ಸರ್ಕಾರಿ ಅಧಿಕಾರಿಗಳಿಗೆ ಮತ್ತು ಶಾಸಕರಿಗೆ ಸಮಾಜ ಕಲ್ಯಾಣದ ರೂಪುರೇಷೆಗಳ ಪರಿಚಯವನ್ನು ನೀಡ್ತದೆ. ಅದು ನಮ್ಮ ಸಮಾಜಶಾಸ್ತ್ರ ಅಂತೇಳಿ ಹೇಳ್ಬೋದು. ಪರಿವರ್ತನೆಯ ಗತಿಯನ್ನು, ಬದಲಾವಣೆಯ ಗತಿಯನ್ನು ನಿಯಂತ್ರಿಸದಿದ್ದರೆ ಸಮಾಜದ ಮೇಲಾಗುವ ದುಷ್ಪರಿಣಾಮಗಳು ಯಾವುವು? ಸಾಮಾಜಿಕ ಪ್ರಗತಿಯ ಪಥದಲ್ಲಿ ಕಂಡುಬರುವ ಆತಂಕಗಳು ಯಾವುವು? ವಿವಿಧ ಪ್ರದೇಶಗಳಲ್ಲಿ ಸಾಮಾಜಿಕ ಸಮಸ್ಯೆಗಳ ಸ್ವರೂಪ ಯಾವ ರೀತಿಯಾಗಿರುತ್ತದೆ? ಅವುಗಳ ನಿವಾರಣೆಗಾಗಿ ನಾವು ಯಾವ್ಯಾವ ಕ್ರಮಗಳನ್ನು ಹಮ್ಮಿಕೊಳ್ಳಬೇಕು? ಇವೆಲ್ಲ ಮುಂತಾದ ವಿಷಯಗಳಿಗೆ ಸಮಾಜಶಾಸ್ತ್ರವು ವೈಜ್ಞಾನಿಕ ವಿಶ್ಲೇಷಣೆಯನ್ನು ನೀಡ್ತದೆ ಅಂತೇಳಿ ಹೇಳ್ಬೋದು. ಒಟ್ಟಾರೆಯಾಗಿ ಸಮಾಜಶಾಸ್ತ್ರದ ಮಹತ್ವ ಬೇರೆ ಬೇರೆ ಒಂದು ಕಾರ್ಯಗಳಿಗೂ ಸಹ, ಬೇರೆ ಬೇರೆ ಒಂದು ಅಂಶಗಳಿಗೂ ಸಹ ಪ್ರಮುಖವಾಗಿರುವಂಥದ್ದು ಅಂತೇಳಿ ಹೇಳ್ಬೋದು. ಇದಿಷ್ಟು ಸಿಗ್ನಿಫಿಕೇಷನ್ಸ್ ಆಫ್ ಸೋಷಿಯಾಲಜಿ, ಸಮಾಜಶಾಸ್ತ್ರದ ಮಹತ್ವ ಅಂತೇಳಿ ಈ 12 ಅಂಶಗಳನ್ನು ನಾವು ನೋಡ್ಬೋದು ವಿದ್ಯಾರ್ಥಿಗಳೇ. ಇದರಲ್ಲಿ ಯಾವುದೇ ರೀತಿ ಡೌಟ್ಸ್ಗಳಿದ್ದರೆ ನೇರವಾಗಿ ಏನೈತ್ರಿ ನಮ್ಗೆ ಆ ಒಂದು ಕರೆ ಮಾಡಿ ಕೇಳ್ಬೋದು ವಿದ್ಯಾರ್ಥಿಗಳೇ. ಧನ್ಯವಾದಗಳು ವಿದ್ಯಾರ್ಥಿಗಳೇ. ಕೊನೆಯದಾಗಿ ವಿದ್ಯಾರ್ಥಿಗಳಿಗೆ ಒಂದು BA first ಇಯರ್ದವ್ರ ಕ್ಲಾಸನ್ನು ನಾವು ಕಾಲೇಜಲ್ಲಿ ತೆಗೆದುಕೊಳ್ತೀವಿ. ಎಲ್ಲ ವಿದ್ಯಾರ್ಥಿಗಳು ಬುಧವಾರ 10:30ಕ್ಕೆ ಏನೈತ್ರಿ ಕಾಲೇಜಿಗೆ ಬರಬೇಕು.